BJP ಶಾಸಕನಿಗೆ ಬಂಧನದ ಭೀತಿ. 100+ ಪ್ರಶ್ನೆ, BJPಗೆ ಪುಕಪುಕ. ಸಾಕ್ಷ್ಯ ಬಲವಾಗಿದ್ರೆ ಅರೆಸ್ಟ್ ಪಕ್ಕಾ. ರಾಜ್ಯ BJPಯ ಹಾಲಿ ಶಾಸಕರೊಬ್ಬರಿಗೆ ಇದೀಗ ಬಂಧನದ ಭೀತಿ ಶುರುವಾಗಿದೆ. ಯಾವುದೇ ಕ್ಷಣದಲ್ಲಿ ಆ ಶಾಸಕರ ಬಂಧನವಾಗಬಹುದು ಅನ್ನೋ ಮಾತುಗಳು ಕೇಳಿ ಬರ್ತೇವೆ. ಪೊಲೀಸರು ಅವರ ಮುಂದೆ 100ಕ್ಕೂ ಹೆಚ್ಚು ಪ್ರಶ್ನೆಗಳನ್ನಿಟ್ಟು ಇಂಟರಾಗೇಷನ್ ನಡೆಸ್ತಾ ಇದ್ದಾರೆ. ಹಾಗಾದ್ರೆ ಯಾರು ಆ ಶಾಸಕ? ಕೊಲೆ ಕೇಸಲ್ಲಿ ಸಾಕ್ಷ್ಯ ಬಲವಾದ್ರೆ ಅರೆಸ್ಟ್ ಆಗೋದು ಪಕ್ಕಾನ? ಆ ಕುರಿತ ಇನ್ಸೈಡ್ ಮಾಹಿತಿಯನ್ನ ಬಿಚ್ಚಿಡ್ತೇವೆ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. BJP ನಾಯಕರ ಹೆಸರುಗಳು ಕ್ರೈಮ್ನಲ್ಲಿ ತಳಕೆ ಹಾಕಿಕೊಳ್ತಿರೋದು ಇದು ಹೊಸ ವಿಚಾರವೇನಲ್ಲ. ಸಾಕ್ಷ್ಯಾಧಾರಗಳು ಸ್ಟ್ರಾಂಗ್ ಆಗಿದ್ರೆ ಅವರನ್ನ ಪೊಲೀಸರು ಯಾವುದೇ ಕ್ಷಣದಲ್ಲಿ ಅರೆಸ್ಟ್ ಮಾಡೋ ಸಾಧ್ಯತೆ ಇದೆ. ಹಾಗಾದ್ರೆ ಯಾರು ಆ ಶಾಸಕ ಅಂದ್ರ? ಅವರು ಬೇರ್ಯಾರು ಅಲ್ಲ, ಬೆಂಗಳೂರಿನ ಕೆಆರ್ಪುರಂ ಶಾಸಕ ಭೈರತಿ ಬಸವರಾಜ್. ಹೌದು ವೀಕ್ಷಕರೇ, rowdy sheeter Shivakumar alias Biklu Shiva ಕೊಲೆ ಪ್ರಕರಣದ ತನಿಖೆಯನ್ನ ಚುರುಕುಗೊಳಿಸಿರುವ ಪೊಲೀಸರು ನಿನ್ನೆ ಮಾಜಿ ಸಚಿವ ಹಾಗೂ BJPಯ ಹಾಲಿ ಶಾಸಕ ಭೈರತಿ ಬಸವರಾಜ್ ಅವರಿಗೆ ನೋಟಿಸ್ ಕೊಟ್ಟಿದ್ರು. ಅದರ ಭಾಗವಾಗಿ ಇವತ್ತು ಶಾಸಕ ಭೈರತಿ ಬಸವರಾಜ್ ವಿಚಾರಣೆಗೆ ಹಾಜರಾಗಲಿದ್ದಾರೆ. BJP ಶಾಸಕ ಭೈರತಿ ಬಸವರಾಜ್ ಪೊಲೀಸರ ತನಿಖೆಗೆ ಸಹಕಾರ ನೀಡಲೇಬೇಕಾಗಿದೆ. ತನಿಖೆಗೆ ಸಹಕರಿಸದೇ ಇದ್ದಲ್ಲಿ ಭೈರತಿ ಬಸವರಾಜ್ಗೆ ಅತಿ ದೊಡ್ಡ ಸಂಕಷ್ಟ ಎದುರಾಗಲಿದೆ. ನಿಮಗೆ ಗೊತ್ತಿರೋ ಪ್ರಕಾರ rowdy sheeter Biklu Shiva murder ಕೇಸಲ್ಲಿ ಭೈರತಿ ಬಸವರಾಜ್ A5 ಆರೋಪಿಯಾಗಿದ್ದಾರೆ. ಭಾರತೀನಗರ ಪೊಲೀಸ್ ಠಾಣೆಯ ಎಸಿಪಿ ಕಚೇರಿಯಲ್ಲಿ ಬಸವರಾಜ್ ವಿಚಾರಣೆಗೆಂದು ಹಾಜರಾಗಲಿದ್ದಾರೆ. ಈ ವೇಳೆ ಮೂವರು ಅಧಿಕಾರಿಗಳು ಮಾಜಿ ಶಾಸಕರ ವಿಚಾರಣೆ ನಡೆಸಲಿದ್ದಾರೆ. KGHalli ACP Prakash Rathod, Halasuru ACP Rangappa, Bharathinagar ACP Geetha ನೇತೃತ್ವದಲ್ಲಿ ತನಿಖೆ ನಡೆಯಲಿದೆ. ಈ ವೇಳೆ ಭೈರತಿ ಬಸವರಾಜ್ ವಿಚಾರಣೆಗೆಂದು ತನಿಖಾಧಿಕಾರಿಗಳು 100ಕ್ಕೂ ಹೆಚ್ಚು ಪ್ರಶ್ನೆಗಳನ್ನು ಸಿದ್ಧ ಮಾಡಿಕೊಂಡಿದ್ದಾರಂತೆ. ಸಿಸಿಟಿವಿ ಕಣ್ಗಾವಲಿನಲ್ಲಿ ವಿಚಾರಣೆ ಮಾಡಲು ತಯಾರಿ ನಡೆಸಲಾಗಿದೆ. ಭೈರತಿ ಬಸವರಾಜ್ ವಿರುದ್ಧ ಕೇಳಿ ಬಂದಿರುವ ಆರೋಪದ ಬಗ್ಗೆ ಪೊಲೀಸರು ಪ್ರಶ್ನೆ ಮಾಡಲಿದ್ದಾರೆ. ಬಿಕ್ಲು ಶಿವ ಹಾಗೂ ಮಾಜಿ ಸಚಿವರ ನಡುವೆ ಇದ್ದ ನಂಟು, ಕಿತ್ತಗನೂರು ಜಮೀನು ವಿಚಾರವಾಗಿ ವಿಚಾರಣೆ ನಡೆಯಲಿದೆ. ತನಿಖಾಧಿಕಾರಿ ಪ್ರಕಾಶ್ ರಾಥೋಡ್ ಭೈರತಿ ಬಸವರಾಜ್ ಅವರಿಗೆ ಪ್ರಶ್ನೆಗಳನ್ನ ಕೇಳಲಿದ್ದಾರೆ. ಆ ಪ್ರಶ್ನೆಗಳ ಕೆಲವು ಸ್ಯಾಂಪಲ್ಗಳನ್ನ ನೋಡೋದಾದ್ರೆ, ಬಿಕ್ಲು ಶಿವನಿಗೂ ನಿಮಗೂ ಏನಾದ್ರೂ ವೈಯಕ್ತಿಕ ಸಂಬಂಧ ಇದೆಯಾ? ಬಿಕ್ಲು ಶಿವನ ಜೊತೆಗಿನ ಭೂ ವಿವಾದ ಸಂಬಂಧ ಏನೋ? ಈ ಹಿಂದೆ ಬಿಕ್ಲು ಶಿವ ನಿಮ್ಮ ಮೇಲೆ ಆರೋಪ ಮಾಡಿದ್ದು ಯಾಕೆ? ಆತನಿಗೂ ನಿಮಗೂ ಭೂ ವಿವಾದದ ವಿಚಾರವೇನೋ? ನೀವು ಆತನಿಗೆ ಹೆದರಿಸಲು ನಿಮ್ಮ ಆಪ್ತ ಜಗ್ಗನಿಗೆ ಹೇಳಿದ್ರಾ? ಜಗ್ಗಾನ್ ಟೀಮ್ ಕೊಲೆ ಮಾಡುವ ಮುನ್ನ ನಿಮ್ಮನ್ನ ಭೇಟಿಯಾಗಿದ್ರಾ? A1 ಆರೋಪಿಯಾಗಿರೋ ಜಗ್ಗ ಯಾವಾಗಿನಿಂದ ಪರಿಚಯ? ನಿಮಗೂ ಆತನಿಗೂ ಏನ್ ಸಂಬಂಧ? ಕೇವಲ 5 ತಿಂಗಳ ಹಿಂದೆ ನಿಮ್ಮ ಹಾಗೂ ಜಗ್ಗನ ಮೇಲೆ ಶಿವ ಸುಮ್ಸುಮ್ನೆ ದೂರ್ ಕೊಟ್ನಾ? ನೀವು ನಿಮ್ಮ ಬೆಂಬಲಿಗರಿಗೆ ಶಿವನನ್ನ ಹೆದರಿಸಲು ಹೇಳಿದ್ರಾ? ಜಗ್ಗ ನಿಮ್ಮ ಅತ್ಯಾಪ್ತ ಬಳಗದಲ್ಲಿ ಎಷ್ಟು ವರ್ಷದಿಂದ ಇದ್ದಾನೆ? ಹೀಗೆ ಪೊಲೀಸರ ವಿಚಾರಣಾ ಪ್ರಶ್ನಾವಳಿ ಸಿದ್ಧಗೊಂಡಿದೆ. ಈ ಪ್ರಶ್ನಾವಳಿಯಲ್ಲಿ ಒಟ್ಟು 100ಕ್ಕೂ ಹೆಚ್ಚು ಪ್ರಶ್ನೆಗಳಿವೆಯಂತೆ. ಆರೋಪಿಗಳು ಕೊಟ್ಟಿರುವ ಮಾಹಿತಿಯ ಆಧಾರದ ಮೇಲೂ ಪ್ರಶ್ನೆ ಮಾಡಲಿರುವ ಪೊಲೀಸರು technical evidence, call details, CDR, tower dump ಆಧಾರದ ಮೇಲೆ ಪ್ರಶ್ನೆ ಮಾಡಲಿದ್ದಾರೆ. ಈ ವೇಳೆ ಶಾಸಕ ಭೈರತಿ ಬಸವರಾಜ್ ಕೊಡೋ ವಿವರಣೆ ಮತ್ತು ಸಾಕ್ಷ್ಯಾಧಾರಗಳಿಗೆ ಹೊಂದಾಣಿಕೆಯಾದ್ರೆ ಅಥವಾ ಅನುಮಾನ ಕಂಡು ಬಂದ್ರೆ ಪೊಲೀಸರು ಭೈರತಿ ಬಸವರಾಜ್ ಅವರನ್ನ ಬಂಧಿಸುವ ಸಾಧ್ಯತೆ ಇದೆ ಎನ್ನಲಾಗ್ತಿದೆ.
ಇತ್ತ ರೌಡಿ ಶೀಟರ್ Biklu Shiva ಕೊಲೆ ಪ್ರಕರಣ ಸಂಬಂಧ ಎಫ್ಐಆರ್ ದಾಖಲಿಸುವ ಮೊದಲು ನನ್ನಿಂದ ಮಾಹಿತಿ ಪಡೆದುಕೊಂಡಿದ್ದಾರಾ ಅಂತೇಳಿ BJP ಶಾಸಕ ಭೈರತಿ ಬಸವರಾಜ್ ಪ್ರಶ್ನೆ ಮಾಡಿದ್ರು. ಈ ಬಗ್ಗೆ ರಿಯಾಕ್ಟ್ ಮಾಡಿರೋ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್, ರೌಡಿ ಬಿಕ್ಲು ಹತ್ಯೆ ಪ್ರಕರಣ ಸಂಬಂಧ BJP ಶಾಸಕ ಭೈರತಿ ಬಸವರಾಜ್ ತಪ್ಪು ಮಾಡಿಲ್ಲವಾದ್ರೆ ಅವರಿಗೆ ಆತಂಕ ಯಾಕೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಅದೇನೇ ಇರಲಿ, ಒಂದೊಮ್ಮೆ BJP ಶಾಸಕ ಭೈರತಿ ಬಸವರಾಜ್ ವಿಚಾರಣಾ ಹಂತದಲ್ಲಿ ಅರೆಸ್ಟ್ ಆದ್ರೆ ರಾಜ್ಯ BJP ನಾಯಕರು ಭಾರಿ ಮುಖಭಂಗ ಎದುರಿಸಬೇಕಾಗುತ್ತೆ. ಜೊತೆಗೆ ಇದು ಹೊಸ ರಾಜಕೀಯ ಸಂಘರ್ಷಕ್ಕೂ ಎಡೆ ಮಾಡಿಕೊಟ್ಟಂತಾಗುತ್ತೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.